Hello my beautiful viewers, welcome back. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಅಂತೂ ಫುಡ್ಡಿ ವ್ಲಾಗ್ ಅಂತಲೇ ಹೇಳ್ಬೋದು, ಅಷ್ಟು foodrecipes ಇದೆ.
ಇವತ್ತಿನ ಬೆಳಗಿನ ತಿಂಡಿಗೆ ನಾನಿಲ್ಲಿ ಕ್ಯಾಪ್ಸಿಕಮ್ ರೈಸ್ನೇ ಮಾಡ್ಕೊತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿತ್ತು, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇತ್ತು ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು ಒಂಥರ, ಬೇಗನೆ ಖಾಲಿ ಕೂಡ ಆಯಿತು. ಸೊ ಮೊದಲನೇದಾಗಿ ನಾನಿಲ್ಲಿ ಕ್ಯಾಪ್ಸಿಕಮ್ನ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣಗೆ ಉದ್ದುದಕ್ಕೆ ಕಟ್ ಮಾಡಿ ನಂತರ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಮಕ್ಕಳು ತಿನ್ನಲ್ಲ ಅಂದರೆ ಇನ್ನೂ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ನಾನಿಲ್ಲಿ ಒಂದು ಸಣ್ಣ ಕುಕ್ಕರ್ನ ತೊಗೊಂಡಿದ್ದೀನಿ. ಅದಕ್ಕೆ ಅಂದರೆ ನಾವು ಇಬ್ಬರಿಗೆ ತಿಂಡಿ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಟೈಮ್ ಸ್ವಲ್ಪನೇ ಮಾಡ್ಕೊಳ್ತೀನಿ ನಾನು, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲ್ಲ. ಒಂದು ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಪಲಾವ್ ಎಲೆನ ಅಂದರೆ ಬೇಲನ್ನ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಬಾಡಿಸಿದ ನಂತರ ಅದಕ್ಕೆ ಈರುಳ್ಳಿ, ನಂತರ ಸ್ವಲ್ಪ ಕ್ಯಾಪ್ಸಿಕಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕ್ಯಾಪ್ಸಿಕಮ್ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋ ಥರ ಮಾಡ್ಕೊಳ್ಳಿ. ಎಣ್ಣೆಲಿ ಫ್ರೈ ಆದರೆ ಅದು ಏನಿರುತ್ತೆ ಸ್ಮೆಲ್ ಅದೆಲ್ಲ ಹೋಗ್ಬಿಡುತ್ತೆ, ಒಂಥರ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಇಲ್ಲಾಂದರೆ ಎಣ್ಣೆಲಿ ಫ್ರೈ ಆಗಿಲ್ಲ ಅಂದರೆ ಕ್ಯಾಪ್ಸಿಕಮ್ದೇ ಸ್ಮೆಲ್ ಒಂಥರ ತಿನ್ನೋದಕ್ಕೆ ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ. ಸೊ ಹಾಗಾಗಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ. ಸೊ ಅದು ಫ್ರೈ ಆದ ನಂತರ ನಾನಿಲ್ಲಿ ಅದಕ್ಕೆ ಸ್ವಲ್ಪ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಇದು. ಕ್ಯಾಪ್ಸಿಕಮ್ ಫ್ರೈ ಆದ ನಂತರ ನಾನಿಲ್ಲಿ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋದು. ಚೆನ್ನಾಗಿ ಒಂದೆರಡರಿಂದ 3 ನಿಮಿಷ ಬಾಡಿಸಿದ್ರೆ ಸಾಕಾಗತ್ತೆ. ಇದನ್ನು ಮಕ್ಕಳಿಗೆ ಅಥವಾ ಏಜ್ ಆಗಿರೋವಂಥವ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಒಂಥರ ಲೈಟ್ ಫುಡ್ ಥರನೇ ಇರುತ್ತೆ ಇದಂತೂ. ಎಷ್ಟು ತಿಂದರೂ ತಿನ್ನಬೇಕು ಅಂತ ಅನಿಸೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದು ತುಂಬ ಸಿಂಪಲಾಗಿ ಆಗೋಗ್ಬಿಡುತ್ತೆ. ಸೊ ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಅಂತೂ ತುಂಬ ಬೇಗನೆ ಬೆಂದ್ಬಿಡುತ್ತೆ. ಸೊ ಇದ್ರ ಜೊತೆ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಾಡಿಸಿದ್ರೆ ಸಾಕಾಗುತ್ತೆ. ಅದೆಲ್ಲ ರೆಡಿ ಆಗೋಷ್ಟರಲ್ಲಿ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ, ಖಾರಕ್ಕೆ ತಕ್ಕಂಥ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ರುಬ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಪೇಸ್ಟಾಗಿ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಮಾಡೋದ್ರಿಂದ ತಿನ್ನಬೇಕಾದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಟೊಮೆಟೊ ಕೂಡ ಫ್ರೈ ಆಗಿತ್ತು. ಅದ್ರ ಜೊತೆ ರುಬ್ಬಿಟ್ಕೊಂಡಂಥ ಮಸಾಲೆನ ಆ್ಯಡ್ ಮಾಡ್ಕೊಂಡು ಒಂದು 2ರಿಂದ 3 ನಿಮಿಷ ಈ ರೀತಿಯಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಪುದೀನದು, ಕೊತ್ತಂಬರಿದು ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿರುತ್ತೆ ಫ್ಲೇವರ್ ಮಾತ್ರ. ನೋಡಿ ಈ ರೀತಿಯಾಗಿ ಕಾಣ್ತಾ ಇರುತ್ತೆ. ಇದು ಕ್ಯಾಪ್ಸಿಕಮ್ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಇದಕ್ಕೆ ತೊಳೆದಿಟ್ಕೊಂಡಂಥ ರೈಸನ್ನು ಆ್ಯಡ್ ಮಾಡಿ ಒಂದು 2 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಅದರಿಂದ ಕ್ಯಾಪ್ಸಿಕಮ್, ಟೊಮೊಟೊ ಏನು ಮಸಾಲೆ ಆಗಿತ್ತು ರೈಸ್ಗೆಲ್ಲ ಹಬ್ಬುತ್ತೆ ಅಂತ ಹೇಳಿ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಸ್ಪೂನಷ್ಟು ಮನೇಲೇ ಮಾಡಿರೋಂಥ ಗರಂ ಮಸಾಲಾನ ಆ್ಯಡ್ ಮಾಡಿಕೊಂಡು ಅದನ್ನು ನೋಡಿ ನೀರನ್ನು ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿ ಬರುತ್ತೆ ಅಂತ ಆ್ಯಡ್ ಮಾಡ್ಕೊಳ್ಳೋದು. ಸೊ ಇದಕ್ಕೆ ಒಂದು ಎರಡು ವಿಷಲ್ ಬಡಿಸ್ಕೊಂಡ್ರೆ ಸಾಕಾಗತ್ತೆ, ಬೇಗನೆ ಆಗುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ. ತಿನ್ನಬೇಕಾದ್ರಂತೂ ಬೆಣ್ಣೆ ತಿಂದಂಗೆ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರುವಂಥ ಕ್ಯಾಪ್ಸಿಕಮ್ ರೈಸ್ ರೆಡಿ ಆಯಿತು ನೋಡಿ. ನಾವು ಯಾವುದೇ ರೈಸ್ ಬಾತ್ ಅಥವಾ ಪಲಾವ್ ಈ ಥರದ್ದು ಮಾಡಿದಾಗ ನಾವು ಆದಷ್ಟು ಈ ರೀತಿ ಮಿಕ್ಸ್ ಮಾಡಿ ನಂತರ ಸರ್ವ್ ಮಾಡೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಈ ರೀತಿಯಾಗಿ ಅಂದರೆ ನಾವು ಬೇಯಿಸೋದ್ರಿಂದ ಮೇಲೇ ಬಂದು ಕೂತಿರುತ್ತೆ ತರಕಾರಿ ಮಸಾಲ ಎಲ್ಲ ರೈಸ್ ಜೊತೆ ಚೆನ್ನಾಗಿ ಅಬ್ಸರ್ವ್ ಆಗಬೇಕು ಅಂತ ಅಷ್ಟೇ. ಸೊ ಈ ಗಿಡ ನೋಡಿ, ಮನಿ ಪ್ಲಾಂಟ್ ಒಳಗಡೆ ಇಟ್ಟಿರೋವಂಥದ್ದು ತುಂಬ ಚೆನ್ನಾಗಿ ಚಿಗುರ್ತಾ ಇದೆ. ಅಷ್ಟರಲ್ಲಿ ಅಪ್ಪು ಟಿಫನ್ ಕೊಟ್ಟೆ ಸುಬ್ಬುಗೆ. ಒಳಗಡೆ ಸೆಕೆ ಸೆಕೆ ಸೆಕೆ, ಬೆಳಗ್ಗೆನೇ ಸೆಕೆ ಆಗಿಬಿಟ್ಟಿದೆ. ಹೊರಗಡೆ ಎಲ್ಲ ನೀಟಾಗಿ ತೊಳೆದಿದ್ನಲ್ವ, ತಣ್ಣಗಿದೆ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿಯಾಗಿ ಕುತ್ಕೊತಾನೆ. ಅದು ಏನು ಯೋಚನೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ಚೆನ್ನಾಗಿ ಮಲ್ಕೊಂಡು ಬಿಡ್ತಾನೆ, ಕುತ್ಕೊಳ್ತಾನೆ, ಏನಾದ್ರು ಒಂದು ಯೋಚನೆ ಮಾಡ್ತಾನೇ ಇರ್ತಾನೆ ಅವನಂತೂ. ಪಾಟೆಲ್ಲ ಆ ಕಡೆ ಇತ್ತು, ನಾನು ಈ ಕಡೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಆ ಕಡೆ ಬಿಸಿಲು ಬರಲ್ಲ, ಇಲ್ಲಾದರೂ ಇದ್ದರೆ ಬಿಸಿಲು ಬರುತ್ತೆ ಅಂತೇಳಿ ಈ ರೀತಿಯಾಗಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದು ಈ ಲಾಗು ಸ್ಯಾಟರ್ಡೆ ಲಾಗು ಸಂಡೇನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಸ್ವಲ್ಪ ಹುಷಾರಿಲ್ಲ. ನನ್ನ ವಾಯ್ಸಲ್ಲೇ ಗೊತ್ತಾಗುತ್ತೆ ನಿಮಗೆ, ಫೀವರ್ ಕೋಲ್ಡ್ ಅಂತಾರ, ಚಳಿ ಜ್ವರ ಅಂತಾರಲ್ಲ, ಆ ಥರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಮಂಡೇ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನೋಡಿ. ಸುಬ್ಬುಗಂತೂ ತುಂಬ ಮಜಾ. ಸಂಜೆ ಆಗ್ತಾ ನಾವು ಈ ರೀತಿಯಾಗಿ ಡಿಮಾರ್ಟ್ಗೆ ಹೋಗೋಣ ಅಂದರೆ ಬೇಜಾರಾಗ್ತಾಯಿತ್ತು ಮನೆಯಲ್ಲೇ ಕೂತ್ಕೊಂಡು. ಸೊ ಡಿಮಾರ್ಟ್ಗೆ ಹೋಗಿ ಇಲ್ಲೇ ಟಾಪ್ ಮಾರ್ಟ್ ಕೂಡ ಇದೆ ಲಗ್ಗೆರಲ್ಲಿ. ಒಂದ್ಸಲ ಯಾವಾಗಲಾದರೂ ನಾವು ಅದನ್ನು ಲಾಗ್ ಮಾಡಿ ಶೇರ್ ಮಾಡ್ಕೊಳ್ತೀನಿ. Then ಗಡ್ಬಡ್ ಐಸ್ ಕೂಡ ತಿಂದ್ಕೊಂಡು ಬಂದ್ವಿ ಮನೆಗೆ. ಡಿಮಾರ್ಟಿಂದ ಇಷ್ಟು ಐಟಮ್ಸ್ ತೊಗೊಬಂದೆ, ಆಫರ್ ಇತ್ತು ಅಂದ್ಬಿಟ್ಟು ತೊಗೊಬಂದೆ. ಜಾಸ್ತಿನೇ ತಗೋ ಅಂತ ಹೇಳಿದ್ರು ಅಪ್ಪು, ಬಟ್ ನನಗೆ ಫಸ್ಟ್ ಟೈಮ್ ಅಲ್ಲಿ ತೊಗೊಂಡಿದ್ದು, ಕ್ವಾಲಿಟಿ ಹೇಗಿರುತ್ತೆ ಅಂತ ಗೊತ್ತಿಲ್ಲದೆ ನಾನು ಈ ರೀತಿಯಾಗಿ ಒಂದೊಂದೇ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಇದು ಚೆನ್ನಾಗಿತ್ತು ಅಂತ ಅಂದರೆ ಬೇಕಾದರೆ ನೋಡೋಣ. ಇದು ಸುಬ್ಬುಗೆ ಚೆನ್ನಾಗಿ ಆಟಾಡ್ತಾನೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ, ಹಾಗೆ ಡಿನ್ನರ್ ಸೆಟ್ ತೊಗೊಂಡಿದ್ದೀನಿ. ಆಫರಲ್ಲಿತ್ತು ಅಂತ ಡಿನ್ನರ್ ಸೆಟ್ ತೊಗೊಂಡೆ ಅಷ್ಟೇ. ಸೊ ಈ ರೀತಿಯಾಗಿ ಒಂದು ಬೌಲು, ಇದು ಪಿಂಗಾಣಿದೆ ಎಲ್ಲನ, ಬಟ್ ಕಡಿಮೆ ರೇಟಿಗೆ ಕೊಡ್ತಿದ್ರಲ್ವ, ನಂಗೆ ಅದಕ್ಕೆ ಡೌಟ್ ಇತ್ತು ಒರ್ಜಿನಲ್ಲ ಏನು ಅಂತ ಅಂದ್ಬಿಟ್ಟು. ಇದಂತೂ ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗಂತೂ ಈ ಗ್ಲಾಸ್. ಜಸ್ಟ್ 48 ರುಪೀಸ್ ಅಷ್ಟೇ ಅನಿಸುತ್ತೆ ಅದು. ಈ ಬೌಲಂತೂ ತುಂಬ ಚೆನ್ನಾಗಿದೆ ನೋಡಿ. ಈ ಫ್ರೂಟ್ ಸಲಾಡ್, ಸ್ಪ್ರೌಟ್ ಸಲಾಡ್ ಈ ಥರದ್ದೆಲ್ಲ ಮಾಡಿಕೊಂಡು ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಶಾಪಿಂಗ್ ಇತ್ತು. ತುಂಬ ಸಿಂಪಲಾಗಿ ಶಾಪ್ ಮಾಡ್ಕೊಂಡು ಬಂದೆ. ಡಿಮಾರ್ಟ್ ಒಳಗಡೆ ವೀಡಿಯೋ ಮಾಡಿದ್ದೆ, ಅದು ಈಗ ಯಾವಾಗ ಡಿಲೀಟ್ ಆಯಿತೋ ಗೊತ್ತಿಲ್ಲ ನನಗಂತೂ. ಸೊ ಅದಾದ ನಂತರ ಇವತ್ತಿನ ಊಟಕ್ಕೆ ನಾನಿಲ್ಲಿ ಹೀರೆಕಾಯಿನ ಬಳಸ್ಕೊಂಡು 3 ಅಡುಗೆಗಳನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ
ಹೀರೆಕಾಯಿನ ಬಳಸ್ಕೊಂಡು 3 ಥರದ ತಿನಿಸುಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಂಪಲಾಗಿ ಆಗುತ್ತೆ, ಹಾಗೆ ತುಂಬ ಹೆಲ್ತಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹೀರೆಕಾಯಿನ ಆಲ್ಮೋಸ್ಟು ಸಾಂಬಾರನ್ನ, ಹುಳಿ ಸಾಂಬಾರು ಮಾಡಿದಾಗ ಆ ಥರದ್ದೆಲ್ಲ ತಿನ್ನೋದು ಕಡಿಮೆ ಅನ್ಸಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ನಾನಿಲ್ಲಿ ಹೀರೆಕಾಯಿನ ಎರಡು ರೀತಿಯಾಗಿ ಕಟ್ ಮಾಡಿಕೊಂಡೆ. ಒಂದು ರೌಂಡ್ ರೌಂಡ್ ಬಿಲ್ಲೆ ಆಕಾರದಾಗಿ ಕಟ್ ಮಾಡಿಕೊಂಡೆ ಸ್ವಲ್ಪ, ಹಾಗೆ ಒಂದು ಅರ್ಧ ಉದ್ದುದ್ದಕ್ಕೆ ಕಟ್ ಮಾಡಿ ನಂತರ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಸೊ ಇದನ್ನು ನಾನು ಹೀರೆಕಾಯಿ ಬಜ್ಜಿ ಅಂತಂದರೆ ಹಳ್ಳಿ ಸೈಡಲ್ಲಿ ಮಾಡ್ತಾಯಿದ್ರು ಹೀರೆಕಾಯಿ ಬಜ್ಜಿನ, ತುಂಬ ಟೇಸ್ಟಿಯಾಗಿ ಬರ್ತಾಯಿತ್ತು. ಅದನ್ನು ಟ್ರೈ. ಹೀರೆಕಾಯಿ ಬಜ್ಜಿ ಅಂತಂದರೆ ಈಗ ನಾರ್ಮಲ್ ಬಜ್ಜಿ ಬೋಂಡ ಮಾಡ್ತಾರಲ್ಲ ಆ ರೀತಿ ಅಲ್ಲ, ಸಾಂಬಾರು ಥರನೇ ಅದನ್ನು ನಾವು ಬಜ್ಜಿ ಅಂತ ಹೇಳ್ತೀವಿ ಅಷ್ಟೇ. ಸೊ ಹೀರೆಕಾಯಿಂದ ಈಗ ಕಡಲೆ ಹಿಟ್ಟಲ್ಲಿ ಮಾಡೋದನ್ನು ಕೂಡ ಅದು ಮಾಡಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದಂತೂ. ಬ್ಯಾಕ್ಗ್ರೌಂಡ್ ನಾಯ್ಸ್ ಅಂತೂ ತುಂಬಾ ಇದೆ, ನಂಗೆ ವಾಯ್ಸ್ ಓವರ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಾನು ಇವತ್ತು ಅಪ್ಪು ಸರ್ ಬರ್ಡೇ ಅಲ್ವಾ, ಹಾಗಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಸೊ ನನಗಂತೂ ಅದು ತುಂಬಾ ಖುಷಿ. ಬಟ್ ಒಂದು ಬ್ಯಾಡ್ ಮೂಮೆಂಟ್ ಅಷ್ಟೇ ಅದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಅರಗಿಸ್ಕೊಳ್ಳೋದಕ್ಕೆ. ನಾನು ಇವತ್ತಿನ ಊಟಕ್ಕೆ ಟೊಮೊಟೊನ ಬಳಸ್ತಾ ಇಲ್ಲ, ಟೊಮೊಟೊ ಬಳಸ್ದೇ ಇವತ್ತಿನ ಊಟನ ರೆಡಿ ಮಾಡ್ಕೊಂಡಿದ್ದೆ. ಸಣ್ಣ ಸಣ್ಣದಾಗಿ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಒಂದು ತಪ್ಪಲೆಯಲ್ಲಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಂಥ ಹೀರೆಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಂತರ ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿದರೆ ಅದರಲ್ಲಿ ಅರ್ಧ ಆ್ಯಡ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಹಾಗೆ ಖಾರಕ್ಕೆ ನಮ್ಮ ಖಾರ ಎಷ್ಟು ತಿಂತೀವಿ ಅದನ್ನು ನೋಡಿಕೊಂಡು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಬೋದು. ಹುಳಿಗೆ ನಾನಿಲ್ಲಿ ತೊಳೆದಿಟ್ಕೊಂಡಂಥ ಹುಣಸೆಹಣ್ಣನ್ನು ಬಳಸ್ಕೊಂಡು ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟೇ, ಇದಕ್ಕೆ ಬೇರೆ ಏನೂ ಬೇಕಾಗಲ್ಲ. ಸೊ ಲಾಸ್ಟಿಗೆ ನಿಮಗೆ ಇನ್ನೊಂದು ಎರಡು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ತುಂಬ ಸಿಂಪಲಾಗಿ ಬೇಗನೆ ಆಗುತ್ತೆ. ಇದಕ್ಕೆ ಹದ ನೋಡಿಕೊಂಡು ನೀರು ಹಾಕಿ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು, ಬಟ್ ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳಿ ನಾನು ಹಳ್ಳಿ ಶೈಲಿಲೇ ಮಾಡಬೇಕಲ್ವ. ಸೊ ಒಲೆ ಇಲ್ಲ, ಹಳ್ಳಿ ಕಡೆ ಇರೋವಂಥ ಒಲೆ ಇಲ್ಲ, ಬಟ್ ಗ್ಯಾಸ್ ಸ್ಟವ್ ಮೇಲೆ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೆ. ಹಳ್ಳಿ ಕಡೆ ಈ ಬಜ್ಜಿ, ಸಪ್ನೀರು ಅಥವಾ ಏನು ಉಪ್ಸಾರು ಆ ಥರ ಏನು ಹೇಳ್ತಾರೆ, ಇದನ್ನು ಈ ರೀತಿಯಾಗಿ ತಪ್ಪಲೆಲ್ಲೇ ಮಾಡ್ಕೊಳ್ತಾರೆ. ಯಾವುದೇ ರೀತಿಯ ಕುಕ್ಕರ್ ಆ ಥರ ಬಳಸೋಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಅದನ್ನು ಪಕ್ಕದ ಒಲೆ ಮೇಲಿಟ್ಟು ಇಲ್ಲಿ ಹೀರೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ನಾನು ಹೀರೆಕಾಯಿನ ಸಾಂಬಾರಿಗೆ ಬಳಸ್ಕೊಂಡಿದ್ದು, ಇನ್ನು ಸ್ವಲ್ಪ ನಾನು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿನ ಬಳಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಅದು ಫ್ರೈ ಆದ ನಂತರ ಕಟ್ ಮಾಡಿ ಇಟ್ಕೊಂಡಂಥ ಹೀರೆಕಾಯಿನ ಆ್ಯಡ್ ಮಾಡಿಕೊಂಡೆ. ಇದು ಆಲ್ಮೋಸ್ಟು ಒಂದು 75% ಬೇಯೋವರೆಗೂ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರಿಂದ ಬೇಗ ಬೇಯುತ್ತೆ ಕೂಡ, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಪಲ್ಯ. ತುಂಬ ಡ್ರೈ ಆಗಿರುತ್ತೆ. ಸೊ ಅದು ಫ್ರೈ ಆಗೋದ್ರೊಳಗಡೆ ನಾನಿಲ್ಲಿ ಒಂದು ಬೌಲಲ್ಲಿ ಬಜ್ಜಿಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಒಂದು 3ರಿಂದ 4 ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಆ್ಯಡ್ ಮಾಡಿಕೊಂಡು ಅದಕ್ಕೆ ಅಜ್ವೈನನ್ನು ಬಳಸ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನೀವು ಗಮನಿಸ್ಬೋದು, ನಾನು ಬಜ್ಜಿ ಬೋಂಡ ಮಾಡಿದ್ರೆ ಅಜ್ವೈನ ಹಾಕ್ಕೊಂಡಿರ್ತೀನಿ, ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅನ್ನೋ ರೀಸನ್ಗೆ. ಸೊ ಸ್ವಲ್ಪ ಅದ ನೋಡಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೊಂಡೆ. ಜಾಸ್ತಿ ತೆಳು ಕಲಿದ್ರೆ ಅದು ಹೀರೆಕಾಯಿಗೆ ಹಬ್ಬೋದಿಲ್ಲ ಅಂತೇಳಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತಿಕ್ಕಾಗೇ ನಾನು ಕಲಿಸ್ಕೊಂಡಿದ್ದೆ. ಅಷ್ಟರಲ್ಲಿ ಅಪ್ಪು ಇದು ಬಂದಿದ್ದರು, ನಾನು ತೊಗೊಬಂದಿದ್ನಲ್ಲ, ಅದರಿಂದ ಸುಬ್ಬನ ಆಟ ಆಡಿಸ್ತಾ ಇದ್ದಾರೆ. ಅಣ್ಣ ಪೂಜೆ ಮಾಡ್ತಾಯಿದ್ದ.
ಹಾಗೆ ಅಷ್ಟರಲ್ಲಿ ಪಲ್ಯ ಕೂಡ ಬೆಂದಿತ್ತು, ಹಾಗೆ ಕಡಲೆ ಹಿಟ್ಟು ಕೂಡ ಸ್ವಲ್ಪ ನೆಂದಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಒಣಗಿರುವಂಥ ಕರಿಬೇವನ್ನ ಈ ರೀತಿಯಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಕರಿಬೇವನ್ನ ಬಳಸ್ಕೊಂಡು ಹೀರೆಕಾಯಿ ಬಜ್ಜಿ ಮಾಡೋದ್ರಿಂದ. ಪಲ್ಯ ಕೂಡ ಆಲ್ಮೋಸ್ಟ್ ಬೆಂದಿತ್ತು, ಹಾಗೆ ಸಾಂಬಾರು ಕೂಡ ಬೆಂದು ಆರಿ ಕೂಡ ಇತ್ತು. ಸೊ ನಾನೀಗ ಪಲ್ಯಕ್ಕೆ ಸ್ವಲ್ಪ ಕಾಯಿ ತುರಿ, ಹಾಗೆ ನಾನು ಇದನ್ನು ಒಂದು 2 ನಿಮಿಷ ಬಾಡಿಸಿದ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ನೀವು ಬೇಕಿದ್ದರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಹಾರಿತ್ತಲ್ಲ ಅದನ್ನು ಎಲ್ಲ ಒಂದು ಮಿಕ್ಸಿ ಜಾರ್ಗೆ ತೊಗೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ತೊಗೊಂಡು ಬೇಯಿಸಿರೋವಂಥ ನೀರನ್ನೇ ಸ್ವಲ್ಪ ಹಾಕ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡಿಕೊಂಡೆ. ಸೊ ಗ್ರೈಂಡ್ ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ, ಸ್ವಲ್ಪ ತರಿ ತರಿಯಾಗಿರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಸೊ ಎಲ್ಲ ನೀರನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದೇ ತಪ್ಪಲೆಗೆ ನಾನಿಲ್ಲಿ ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಒಂದು 75% ಫ್ರೈ ಆದರೆ ಸಾಕಾಗುತ್ತೆ. ನಂತರ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದಂಥದ್ದು ಸಾಂಬಾರು ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಇದಂತೂ. ಸಿಮ್ಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಮೇಲೆ ನಾನು ಸ್ವಲ್ಪ ಕೊತ್ತಂಬರಿಯನ್ನು ಬಳಸ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿನ ಬಳಸ್ಕೊಂಡು ಈ ಸಾಂಬಾರನ್ನ ಒಂದು 2ರಿಂದ 3 ನಿಮಿಷ ಕುದಿಸಿದ್ರೆ ಆಗೋಗ್ಬಿಡುತ್ತೆ. ಸೊ ಇದೆಲ್ಲ ಆಗಿದ್ದಾದ ನಂತರ ಸೈಡಿಗೆ ತೆಗೆದಿಟ್ಕೊಂಡು ನಾನಿಲ್ಲಿ ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಕೊಂಡು ಬಜ್ಜಿನ ಮಾಡ್ಕೊಳ್ತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಹೀರೆಕಾಯಿ ಬಜ್ಜಿ, ಟೇಸ್ಟಿಯಾಗಿತ್ತು ಕೂಡ. ಸೊ ಹೀರೆಕಾಯಿ ಥರದ್ದೆಲ್ಲ ಹೆಲ್ದಿನೇ ಅಲ್ವಾ ತರಕಾರಿ, ಈ ರೀತಿಯಾಗಿ ಆದರೂ ತಿನ್ಬೋದು. ನೋಡಿದ್ರಲ್ವಾ,
ಅಂದರೆ ತರಕಾರಿನ ಬಳಸ್ಕೊಂಡು ನಾನಿಲ್ಲಿ 3 ಥರದ ಅಡುಗೆಗಳನ್ನ ಮಾಡ್ಕೊಂಡಿದ್ದೆ.
ಹೀರೆಕಾಯಿ ಸಾಂಬಾರು ಅಂದರೆ ಬಜ್ಜಿ ಮಾಡಿಕೊಂಡು ಅದಕ್ಕೆ ಫ್ರೈ ಬಜ್ಜಿ ಕೂಡ ಮಾಡಿಕೊಂಡು ನಂತರ ನಾನಲ್ಲಿ ಹೀರೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದೆ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ರೀತಿಯಾಗಿ ಸಾಂಬಾರನ್ನೇ ತಿಂದು ಬೇಜಾರಾಗುತ್ತೆ ಅನ್ನೋರು ಈ ರೀತಿ ಮಾಡ್ಕೊಳ್ಬೋದು. ಹಾಗೆ ಪಕ್ಕದಲ್ಲಿ ನಾನಿಲ್ಲಿ ಸ್ವಲ್ಪ kokumjuiceನ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ರೀತಿಯಾಗಿ ಒಂದು ಸ್ವಲ್ಪ ಕೋಲ್ಡ್ ವಾಟರ್, ಪುದೀನ, ಡ್ರೈ ಪುದೀನ ಹಾಕ್ಕೊಂಡು ನಂತರ ಒಂದೇ ಒಂದು ಏಲಕ್ಕಿನ ಆ್ಯಡ್ ಮಾಡಿಕೊಂಡು, ಇದು ಕೋಕುಮ್ ಸಿರಪ್ ಬರುತ್ತೆ. ಸೊ ನಾವು ಭಟ್ಕಳ ಸೈಡ್ ಹೋದಾಗ ತಂದಿದ್ದಂಥದ್ದು ಕೊಕುಮ್ ಫ್ರೂಟನ್ನೇ ಸಿಗೋ ಅಂಥವ್ರು ಫ್ರೂಟಲ್ಲೇ ಮಾಡ್ಕೊಳ್ಬೋದು. ಅದು ಸಿರಪ್ನ ಸ್ವಲ್ಪ ಬಳಸ್ಕೊಂಡು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ kokumjuice ಅಂತೂ ತುಂಬ ಚೆನ್ನಾಗಿರುತ್ತೆ. ದೇಹಕ್ಕಂತೂ ತುಂಬ ತಂಪು ಇದು, ತುಂಬ ಅಂದರೆ ನಮಗೆ ನಿಶಕ್ತಿ ಆಗ್ತಾ ಇರುತ್ತೆ.
ಸುಸ್ತು ಅಥವಾ ತಲೆ ಸುತ್ತಿ ಥರ ಏನೋ ಬರ್ತಿದೆ ಅಂತಂದರೆ kokumjuiceನ ಕುಡಿದ್ರೆ ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ಊಟ. ಹೀರೆಕಾಯಿ ಬಜ್ಜಿ, ನಂತರ ರೈಸ್, ಮುದ್ದೆ, ಬಜ್ಜಿ, ಮತ್ತು ಹೀರೆಕಾಯಿ ಬಜ್ಜಿ ಸಾಂಬಾರು, ನಂತರ kokumjuice.
ಹೀರೆಕಾಯಿ ಪಲ್ಯ ಇದಿಷ್ಟಾಗಿತ್ತು ಇವತ್ತಿನ ಊಟಕ್ಕೆ. ಸೊ ಇದೆಲ್ಲ ಸೇರಿ ಜೊತೆಲೇ ಕೂತ್ಕೊಂಡು ಊಟ ಮಾಡಿದ್ವಿ ನಾನು, ನಮ್ಮಣ್ಣ, ನಮ್ಮ ಹಸ್ಬೆಂಡ್. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ನಂತರ ಊಟ ಎಲ್ಲ ಆಗಿದ ನಂತರ ನೈಟೇ ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆ ಟೈಮ್ಗೆ ನನಗೆ ಈಸಿ ಆಗುತ್ತೆ ಅಂತ ಹೇಳಿ.
ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಈ ವ್ಲಾಗ್ನ ನಾನು ಸಂಡೇನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಹುಷಾರಿಲ್ಲದೆ ಇರೋ ಕಾರಣ ನಾನು ಇದನ್ನು ಮಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಅಂತ ಹೇಳ್ತಾ ಮತ್ತೆ ಸೊ ನೆಕ್ಸ್ಟ್ ವ್ಲಾಗಲ್ಲಿ ತುಂಬ ಡಿಫ್ರೆಂಟಾಗಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ರೀತಿಯ ಕಾನ್ಸೆಪ್ಟಲ್ಲಿ ವೀಡಿಯೋಸ್ನ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಗ ನನಗೂ ಹೆಲ್ಪ್ ಆಗುತ್ತೆ. ಸೊ ಯಾವ ರೀತಿಯಾಗಿ ಮಾಡಿದ್ರೆ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching.